ಸೋಪಾನ ಹದಿನೈದು. ದೂರವಾಗಿ ಆ ಅಹಂಕಾರದಿರುಳು ತೆರೆದವೆನ್ನ ಬೆಳಕನೇತ್ರಗಳು. ಮಹಾವೀರ ಮಹಾದರ್ಶನ ಶ್ರೀ ಜನ್ಮ ಕಲ್ಯಾಣ ಸಂಪುಟ. ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಸೋಪಾನ ಹದಿನೈದು. ದೂರವಾಗಿ ಆ ಅಹಂಕಾರದಿರುಳು ತೆರೆದವೆನ್ನ ಬೆಳಕ ನೇತ್ರಗಳು. ವಂದಿಸುತ್ತಲಾ ವಿಲಕ್ಷಣ ವಿಪ್ರ ಪಂಡಿತನು ದೊರೆಗೆ ಮತ್ತ ಸುಬಂಧು ಗುರುವರ್ಯಗೆ ಬೇಡಿದನು ಅವರ ಪಣೆಯನು ಕೇಳಲೆಂದು ರಾಜಕುವರಗೆ ಕೆಲ ಪ್ರಶ್ನೆಗಳನ್ನು. ಅಂತೆಯೇ ಈಯಲೊಪ್ಪಿಗೆಯನು ಅವರು ಹೊಮ್ಮಿದವಾ ಬ್ರಾಹ್ಮಣೋತ್ತಮನ ಬಾಯಿಂದ ನಿಶಿತ ಪ್ರಶ್ನಾಶರಗಳು ತಬ್ಬಿಬ್ಬುಗೊಳಿಸುವಂತೆ ಎಲ್ಲರನು ಒಗಟಿನೆನಿಸಿದವು ಅಲ್ಲಿದ್ದವರಿಗೆ ರಭಸದಲ್ಲಿ ಅವನೆಸೆದ ಆ ಆಗಮಗಳ ಮೂಲ ಸೂತ್ರಗಳ ಗರ್ಭಿತಾರ್ಥವನು ಅಪೇಕ್ಷಿಸುವ ಆ ಪ್ರಶ್ನೆಗಳು ಅಂತೆಯೇ ಸಿಲುಕಿ ಆತಂಕದ ಸುಳಿಯೊಳಗೆ ಚಿಂತಿಸಿರಲೆಲ್ಲರೂ ಮನದೊಳಗೆ ಅವನೊರೆದ ಪ್ರಶ್ನೆಗಳನರಿಯಲು ವರ್ಧಮಾನ ನಿತ್ತನು ಶಾಂತ ಚಿತ್ತದಲ್ಲಿ ಅವೆಲ್ಲಕ್ಕೂ ಸಮಾಧಾನವನು ತೆಗೆದು ಕಿತ್ತಳೆಯ ಸಿಪ್ಪೆಯನು ಬಿಡಿಸುವಂತೆ ತೊಳೆಗಳನ್ನು ಅಚ್ಚರಿಯ ನಿರ್ಝರಿಯ ಲದ್ದಿ ಹೋದ ಗುರು ಎಚ್ಚೆತ್ತು ಬಳಿಕದಲಿ ಎಂದೆಂದು ನಿಂತು ಆ ಆಶ್ಚರ್ಯ ಮೂಕ ಅರಸನನು ಕುರಿತು ಸಿದ್ಧಾರ್ಥ ಇಲ್ಲವೇನು ಕಲಿಸಲವಗೆ ನಾನು ಅದಾಗಲೇ ಜನ್ಮಜಾತ ಜ್ಞಾನ ಸಂಪನ್ನನಾಗಿ ಇರಲಿವನು. ಜ್ಞಾತ ಜ್ಞಾತ ಸಂಪನ್ನ ಆ ಜಿನಬಾಲಕ ಮಹಾವೀರರು ಗುರುಕುಲಕ್ಕೆ ಅಧ್ಯಯನಕ್ಕೆಂದು ಪ್ರಾತಿನಿಧಿಕವಾಗಿ ಬಂದಿರುತ್ತಾರೆ. ಆದರೆ ಆ ವಿಲಕ್ಷಣ ಪಂಡಿತನೇ ಹೇಳುತ್ತಾನೆ, ಇವರು ಭೂತ ವರ್ತ ಭವಿಷ್ಯತ್ಯಾದಿ ಜ್ಞಾನ ಮತಿ ಸುತ ಆ ಮತಿ ಮತಿಶ್ರುತ ಅವಧಿಜ್ಞಾನಗಳನ್ನು ಬಲ್ತಕ್ಕಂಥ ಬಾಲಕ ಇವರಿಗೆ ಏನು ಹೇಳ್ಕೊಡೋದಿದೆ, ಏನು ಪ್ರಶ್ನೆ ಮಾಡೋದಿದೆ ಅಂತ ಹೇಳ್ತಾನಂತೆ. ಆ ಪ್ರಸಂಗ ಈಗ ಬಂದಿದೆ ನೋಡಿ. ವಂದಿಸುತ್ತಲಾ ವಿಲಕ್ಷಣ ವಿಪ್ರ ಪಂಡಿತನು. ಆ ವಿಲಕ್ಷಣವಾಗಿ ಕಾಣ್ತಕ್ಕಂತಹ ಆ ಬ್ರಾಹ್ಮಣೋತ್ತಮ ಬಂದು ಸುಬಂಧ ಗುರು ಗುರು ಆಚಾರ್ಯರಿಗೆ ನಮಸ್ಕಾರ ಮಾಡಿ ಬೇಡ್ತಾನಂತೆ, ನಾನು ರಾಜಕುಮಾರನಾದಂಥ ಆ ವರ್ಧಮಾನನಿಗೆ ಕೆಲವು ಪ್ರಶ್ನೆ ಕೇಳಬೇಕು ಅಂತ ಹೇಳಿ. ಅಂತೆಯೇ ರಾಜ ಆಚಾರ್ಯರು ಕೂಡ ಒಪ್ಪಿಗೆ ಕೊಡ್ತಾರೆ. ಆಗ ಬ್ರಾಹ್ಮಣೋತ್ತಮನ ಬಾಯಿಂದ ನಿಶಿತ ಪ್ರಶ್ನಾಶರಗಳು. ಆತ ಬ್ರಾಹ್ಮಣೋತ್ತಮ ಬ್ರಾಹ್ಮಣೋತ್ತಮ ಹತ್ತಾರು ಪ್ರಶ್ನೆಗಳನ್ನು ಬಾಣ ಬಿಟ್ಟ ಹಾಗೆ ಕೇಳ್ತಾ ಇದ್ದಾನಂತೆ. ಅದೆಲ್ಲ ಒಗಟು ಒಗಟಾಗಿದೆ. ಜೈನಾಗಮವನ್ನು ತಿಳಿದಂತ ಅಲ್ಲಿ ಆಚಾರ್ಯರು ಸಿದ್ಧಾರ್ಥ, ತ್ರಿಶಲೆ ಮತ್ತು ಅಲ್ಲಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತಬ್ಬಿಬ್ಬಾಗ್ತಾ ಇದ್ದಂತೆ. ಅವನೆಸೆದ ಆಗಮಗಳ ಮೂಲ ಸೂತ್ರದ ಅರ್ಥಗರ್ಭಿತವಾದ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕಾಗದೆ ಸಿಗಾಕೊಂಬಿಟ್ಟಿದ್ದಾರಂತೆ. ಹಬ್ಬ ಎಂದ ಉತ್ತರ ಹೇಳಲಿಕ್ಕಾಗದೆ ಸಿಗಾಕ್ ಸಿಕ್ ಸಿಕ್ಕಾಕೊಂಡಿದ್ದಾರೆ. ಆತಂಕದ ಸುಳಿಯೊಳಗೆ ಅವನ ಆ ಬ್ರಾಹ್ಮಣೋತ್ತಮ ಎಸೆದ ಪ್ರಶ್ನೆಗಳನ್ನು ವರ್ಧಮಾನ ಕ್ಷಣಾರ್ಧದಲ್ಲಿ ಶಾಂತ ಚಿತ್ತದಲ್ಲಿ ಅದಕ್ಕೆಲ್ಲ ಸಮಾಧಾನದ ಹೇಗೆ ಕಿತ್ತಳೆ ಕಿತ್ತಳೆಯ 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 ಸಿಪ್ಪೆಯನ್ನು ಸುಲಿಯುವುದು, ಕಿತ್ತಳೆಯನ್ನು ಸುಲಿಯುವುದು ಬಹಳ ಸುಲಭ, ಮೂಸುಂಬೆ ಸುಲಿಯುವುದು ಕಷ್ಟ, ದಾಳಿಂಬೆಯನ್ನು ಸುಲಿಯುವುದು ಕಷ್ಟ. ಹಾಗೆ ಕಿತ್ತಳೆ ಹಣ್ಣನ್ನು ಸಿಪ್ಪೆ ಸುಲಿಯುವಂತೆ ಇವನು ಆ ಅವನು ಅವನ ಏನು ಪ್ರಶ್ನೆ ಕೇಳಿದ ಅದಕ್ಕೆಲ್ಲ ಉತ್ತರವನ್ನು ಕೊಟ್ಟ. ಎಲ್ಲ ನಿರ್ಜರಿ, ಗುರುವೂ ಕೂಡ ನಿರ್ಜರಿಯಾಗೋಯ್ತು, ಅವನಿಗೂ ಸ್ತಬ್ಧ, ಎಲ್ಲರೂ ಕೂಡ ಸ್ತಬ್ಧರಾಗಿ ಆಶ್ಚರ್ಯ. ಆರ ಅರಸನನ್ನು ಕುರಿತು ಸಿದ್ಧಾರ್ಥ, ಇಲ್ಲವೇನು ಕಲಿಸಲವಗೆ ಮಹಾರಾಜ, ಇವನಿಗೆ ನಾವು ಕಳಿಸ್ಕೊಡುವಂಥದ್ದೇನು ಇಲ್ಲ ಹೇಳ್ತಾರಂತೆ ಗುರುಗಳು. ಇವನು ಜನ್ಮಜಾತ, ಇವನು ಜ ಗರ್ಭತಹದಲ್ಲೇ ಆ ಮತಿ ಮತಿಶ್ರುತ ಅವಧಿಜ್ಞಾನವನ್ನು ಬಲ್ತಕ್ಕಂಥ ಮಹಾವೀರ ಎಂಬುದಾಗಿ. ಹಬ್ಬ, ಎಂತಹ ಪುಣ್ಯ ದಂಪತಿಗಳು, ಎಂತಹ ಪುಣ್ಯ ಆಚಾರ್ಯರು, ಎಂತಹ ಪ್ರಶ್ನೆ ಕೇಳಿದಂತಹ ಬ್ರಾಹ್ಮಣೋತ್ತಮ, ಎಂತೆಂತಹ ಎಂತಹ ಸ್ವಪೋಜ್ಞತೆಗೆ ಭಾಜನಾದಂಥ ಜಿನಬಾಲಕ. ಅಬ್ಬ, ಇದನ್ನು ನಾವು ಕೇಳುತ್ತಿರಲೇಬೇಕು. ನಮಸ್ಕಾರ.